Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡಿನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಶುರು ಮಾಡೋಣಂತೆ. ನೋಡ್ರಿ, ನಾನಿವತ್ತು ಎಲ್ಲಿಗೆ ಹೊಂಟೇನಂದ್ರೆ ನಾನು ನಮ್ಮ ತಿಶು ಕೂಡ ಇಬ್ಬರು ನಮ್ಮ ಊರಿಗೆ ಹೊಂಟೇವೆ ನೋಡ್ರಿ. ಅಂದ್ರೆ ನಮ್ಮ ತವ್ರ ಮನೆಗೆ. ನಮ್ಮ ತವ್ರ ಮನೆ ಏನು ದೂರ ಆಗೋದಿಲ್ಲ ರೀ, ಹಿಂಗಾಗಿ ಬಸ್ಸಿಗೆ ಹೊಂಟೇನೆ ನೋಡ್ರಿ ನಾನು ನಮ್ಮ ತಿಶು. ಅವ್ರ ಅಪ್ಪಾಜಿ ಫ್ರೀ ಇರಲಿಲ್ಲ, ಹಿಂಗಾಗಿ ನಾವು ಅಷ್ಟೇ ಹೊಂಟಿದ್ವಿ. ಎರಡು ದಿನದ ಮಟ್ಟಿಗೆ ಅಷ್ಟೇ ಹೊಂಟೇನಿ ರೀ. ಯಾಕಪ್ಪ ಅಂದ್ರೆ ಏನಿಲ್ಲ, ಹಂಗೆ ಹೋಗ್ಬೇಕನ್ನಿಸ್ತು, ಹಿಂಗಾಗಿ ಹೊಂಟೇನಿ ನೋಡಿ. ಈಗ ನೋಡ್ರಿ ನಮ್ಮೂರು ಬರಾತು. ಅಷ್ಟೊತ್ತಿಗೆ ನಮ್ಮ ತಿಶುಗೂ ನಿದ್ದೆ ಬರಾತು. ಇವತ್ತು ಬೆಳಗ್ಗೆನ ಜಲ್ದಿನೇ ಎದ್ದಿದ್ದ, ಹಿಂಗಾಗಿ ನಿದ್ದೆ ಬರಾತೈತೆ ಅವಂಗೆ. ಈಗ ಹೋದ ಕೂಡ್ಲೇನ ಮಲ್ಕೊಳ್ಳೋದಿಲ್ಲವ. ಈಗ ನೋಡ್ರಿ ಬಂದೀವಿ ನಾವು. ನೋಡ್ರಿ ಅಲ್ಲಿ ನಮ್ಮ ತಿಶು ಆಟ ಆಡಕತ್ತಾನ. ಬಂದ ಕೂಡ್ಲೇನ ನಾವು ಜಲ್ದಿನ ಹತ್ತು ಗಂಟೆ ಹತ್ತುವರೆ ಅಂದ್ರೆ ಬಂದೀವಿ ಬೆಳಿಗ್ಗೆ. ಮಮ್ಮಿ ಅಷ್ಟೊತ್ತಿಗೆ ನಾಷ್ಟ ಮಾಡಿದ್ರೆ ಇಡ್ಲಿ ಮಾಡಿದ್ರಿ ಇವತ್ತು. ನೋಡ್ರಿ ಎಲ್ಲರಿಗೆ ಹಾಕ್ಕೊಡತ್ತಾರ. ಇಡ್ಲಿ ತಿಂತೇವೆ ನೋಡ್ರಿ ನಾವೀಗ, ನಾಷ್ಟ ಮಾಡ್ತೇವೆ ನೋಡ್ರಿ. ಇಲ್ಲಿ ನಮ್ಮ ತಿಶು ಬಂದಾಗ ಅಜ್ಜ ಅಮ್ಮನ ಕೂಡ ಯಾವ ಥರ ಇರ್ತಾನಂತ ನೀವು ನೋಡ್ರಿ. ಎಷ್ಟು ಅವ್ರು ಬೇಕ್ರಿ ಅವಂಗೆ, ಅಂದ್ರೆ ಕ್ಲೋಸ್ ಆಗಿಬಿಟ್ಟಾನ. ಅವರು ಬಂದಿರ್ತಾರಲ್ಲ, ಹಿಂಗಾಗಿ ಮರೆಯೋದಿಲ್ಲ. ಬಂದ ಕೂಡ್ಲೇನ ಹೊಂದ್ಕೊಂಡ್ಬಿಡ್ತಾನ. ಈಗ ಮನೆ ಫುಲ್ ಅಡ್ಡಾಡಕತ್ಬಿಟ್ಟಾನ. ಮನ್ಯಾಗ ಒಂದು ಬೆಕ್ಕೈತಿ, ಅದೆಲ್ಲೇ ಹೊರಗೆ ಹೋಗೈತಿ. ಅದು ಬಂದಿಂದ ತೋರಿಸ್ತೇನೆ ನಿಮ್ಗೆ ಯಾವ ಥರ ಐತೆ ಅಂಥೇಳಿ.
ತೋ ಕಾಳು ತೋ. ಹ್ಞೂ ಅಪ್ಪಾಜಿ
ತಿನ್ ಅಜ್ಜಂಗೆ ಕೊಡ್ತೀನಿ.
ಹಾಂ ನೋಡಿಲ್ಲೇ, ಹಾಂ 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 ನೋಡಿಲ್ಗ, ಇಲ್ಲಿ ನೋಡ್ಲಿ, ಇಲ್ಲಿಗ ಲೇ ನೋಡಿಲ್ಗ.
ಹಾಯ್ ಹಾಯ್.
ಯಾರವ್ರು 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 ಯಾರು? ಕುರು ಕುರು ಕೊಂಡಾನ ಯಾರು? ಅಲ್ಲದಾರ. ಹ್ಮ್ ಇವ್ರು ಯಾರು? ಹ್ಮ್ ಅವ್ರು ಯಾರ?
ಅಮ್ಮ ಅಮ್ಮ ಅಮ್ಮ.
ಹ್ಮ್ ಇವ್ರು ಯಾರಪ್ಪ?
ಸಿಕ್ಕತಲ್ಲ ಸಿಕ್ಕತಲ್ಲ ಸಿಕ್ಕತಲ್ಲ.
ಇವ್ರು ಯಾರು?
ಕಾಲದಿಂದ ಗಂಗಾ ತಕೋ.
ಏ ಏ ಕಾಲ್ ತೆಗಿ, ಸ್ವಾಮಿ ಮಾಡ.
ಸಾಂಬಾರ್ದು ಕುಡಿಬೇಕಪ್ಪಾಜಿ, ಖಾರದ ಕುಡಿದ್ರೆ ಗಟ್ಟಿಕ್ಕಿ.
ಕುಡಿತೇನ್ಲೆ?
ಇವ ಮೊನ್ನೆ ಮೆಣಸಿನ್ಕಾಯಿ ತಿಂದಾನ. ಅವ್ರ ಚಳಿಕಾಯಿ ಮೆಣಸಿನ್ಕಾಯಿ ಒಂದ ಕಡೆ ಇದ್ವು, ಅವ್ರು ಸಂತಿ ಮಾಡ್ಕೊಂಡಿದ್ರ. ಅವ್ನು ಸಪ್ರೇಟ್ ಮಾಡತ್ತಾರ.
ಮೊಸರು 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 ತಿನ್ನ.
ಚೌಳಿಕಾಯಿ ಹಿಡ್ಕೊಂಡು ಬಂದು ತಿನ್ನಾದ್ರ ಮೆಣಸಿನ್ಕಾಯಿ ತಿಂದ್ಬಿಟ್ಟಾನ.
ಹಾ, ಖಾರ ರೋಗ ಬಿಡ್ತೈತೆ. ಹಾತ್ ಕೊಡ್ಬೇಕ. ಏನದು? ಸಾರು ಎಲ್ಲ ತಿನ್ಬೇಕ, ಖಾರ ಸಾರು. ನಿಮ್ಮ ಹೆಸರೇನು?
ತ್ರಿಶೂಲ್ ಕಿಚ್ಚು ಅಂತ, ಕಿಚ್ಚು ಅಂತ. ನಿಮ್ಮ ಸ್ವಲ್ಪ ಸ್ವಲ್ಪ ಹಚ್ಚ.
ಮತ್ತೆ ಅದನ್ನ ಹಚ್ಚಿರ ತಿಂತಾನವ ಅದಿಲ್ಲಪ್ಪೆ.
ನೀನು ಹಾಕೋದೆ.
ಹ್ಞೂ ಹ್ಞೂ ಹಿಡಿ. ಐತೆ ಬಾಯಾಗ ಅದು ಬೇಡ. ಹ್ಞೂ ಹಿಡಿ.
ಬಾಯ್ ಬಾಯ್.
ಹ್ಞೂ ಬಾಯಲ್ಲಿ ತಡಿ ಅನ್ಕತ. ನೀ ತಿನ್ನ ನಮಗ್
ಹ್ಮ್ ಗಂಗಾ ತಕೊಂಡಿ.
ಕಾಲ್ ತೆಗಿಯೋನ್. ನೀ ತಿನ್ನ ಅನ್ನತ್ತಿ. ನೀವು ಉಂಡ್ರಿ.
ಅಲ್ಲಿ ತಂಗಿ ಹೊರಕ್ಕೆ ಹೋಗ್ತೀನಿ ಸೀತಮ್ಮನು.
ಶ್ರುತಿ ಹೇಳ.
ಶ್ರುತಿ ಹೇಳಿಲ್ಲ, ಬ್ಯಾಡಂದ.
ಹ್ಞೂ ಹಿಡಿ ಹಿಡಿ.
ಬಸ್ಸ ಈಗ ಹೋಗಿ ನಿನಗಂತ.
ಎಲ್ಲೇ ಅದು ಅಲ್ಲೇ ಇರಲ್ಲ, ಹಿಡಿ.
ಹಾಯ್ ಹಾಯ್ ಹಾಯ್.
ಹಾಯ್ ಅನ್ನ. ಹಾಯ್ ಅನ್ನ.
ಪಾಪು ಐತ್ ನೋಡ ಪಾಪು.
ಹಾಯ್. ಹ್ಞೂ
ಸಾರ್ ಬಿಸಿ ಮಾಡ್ಬೇವ. ಅವ್ರ್ಯಾರ?
ಯಾರವ್ರು?
ಆತಿಶ್ ಅವ್ರ.
ಇಲ್ಲಿ ಇಲ್ಲಿ ಹಂಗಲ್ಲ ನೋಡಿಲೆ.
ಹ್ಮ್ ಏನ್ ಅರ್ಥ ಮಾಡಿದ್ದೆ?
ಯಾ ಮೊಸರು ಮೊಸರು ಮೊಸರು.
ಉಪ್ಪಿಟ್ಟು ಮುಂಜಾನೆ ನಸ್ಕನ ಆಗೈತೆ ಅವ್ರು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಬಂದ ಕೂಡಲೇ ಯಾವ ಥರ ತ್ರಿಶು ಯಾವ ಥರ ಆಟ ಆಡಿದ್ನ ಅವ್ರು ಕೂಡ ಅಂಥೇಳಿ. ಬ ಆಮೇಲೆ ಒಂದೆರಡು ತಾಸು ಆಗಿಂದ ಆಟ ಆಡಿ ಮಲ್ಕೊಂಡ. ಅವನು ಮಲ್ಕೊಂಡ, ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡಿಂದ ಊಟದ ಟೈಮ್ ಆಯ್ತು. ಅವನು ಎದ್ದ, ನಾವು ಎದ್ವಿ. ಈಗ ಮಮ್ಮಿಯವ್ರು ಊಟಕ್ಕೆ ಹಚ್ಕೊಡತ್ತಾರ.
ನೀನು ದೋಸೆ ತಿಂತೀಯ ಏನು? ಏನು ಇಡ್ಲಿ ತಿಂತೀಯ?
ಈಗ ಊಟ ಮಾಡಿಂದ ಸಿಗ್ತೀವಿ.
ಓ ಅಪ್ಪಾಜಿ, ನೀವು ತಿಂತೀರಿ. ಯಪ್ಪರಿಗೆ ಗೊಂಬೆ ಮಕ್ಕೋನಿ ಸುಮ್ಮನೆ ಪಾಚಿ ಬೇಡ.
ಊಟ ಎಲ್ಲ ಆಯಿತು. ಇವಾಗ ಒಂದು ಸ್ವಲ್ಪ ನಮ್ಮ ತ್ರಿಶೂಲ ಆಟ ಆಡಕತ್ತಾನ ಅವ್ರ ಅಮ್ಮನ ಕೂಡ.
ಗಾಜ ಗಾಜ ಗಾಜ.
ಹಂಗೆ ಒಂದು ಸ್ವಲ್ಪ ಹೊತ್ತು ನೋಡಿರಿ, ನಿಮಗೂ ಖುಷಿ ಆಗುತ್ತಂತ ಅಂದ್ಕೊಂಡೇನಿ.
ನೀ ಎತ್ತಲ್ಲ
ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಇಲ್ಲಿ ನೋಡಿ ನಟ ರೇ. ಅದನ್ನ ಮಲಗಿಸಿ ಅದ್ರ ಮ್ಯಾಲ ತಾ ಹಾಕಿದ.
ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಬೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಏನೋ ವಿಡಿಯೋ ಹಾಕಿದರೂ ನಿಮ್ಗೆ ನೋಟಿಫಿಕೇಷನ್ ಬಂದುಬಿಡುತ್ತೈತಿ.
ಆಣಿ ಬಂತು ಆಣಿ.
ಸಪೋರ್ಟ್ ಮಾಡಿರಿ ಪ್ಲೀಸ್. ಹಂಗೆ ಮಾಡಬಾರ್ದು.
ಮಾಮ ಬಂದು.
ಈಗ ನೋಡ್ರಿ, ನಮ್ಮ ತಮ್ಮ ಬಂದ, ಅವಂಗೆ ಒಂದು ಸ್ವಲ್ಪ ಕಾಡ್ತಾನವ, ಸುಮ್ಮನೆ ಸೈಲೆಂಟ್ ಇರ್ತಾನಿವ ನಮ್ಮ ತಿಶು. ನಾನು ಬೆಕ್ಕು ತೋರಿಸ್ತೇನಂತ ಹೇಳಿದ್ನಲ್ಲ, ಇದ ನೋಡ್ರಿ ಅದು ಬೆಕ್ಕು. ಇದು ಬೆಕ್ಕು ನಮ್ಮ ಮನ್ಯಾಗಿದ್ದ ಏನಿಲ್ಲ ಅಂದರೂ ಒಂದು ನಾಲ್ಕೈದು ವರ್ಷ ಆಗಕ್ಕೆ ಬಂತು. ಈ ಫೆಬ್ರವರಿಗಿನ ಒಂದು ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತೇನೋ ಏನು ಐದು ವರ್ಷ ಕಂಪ್ಲೀಟ್ ಆಯ್ತು ಗೊತ್ತಿಲ್ಲ, ನೆನಪಿಲ್ಲ ಅಷ್ಟೊಂದು.
ಕೆಲಸ ಮಾಡ್ತಂತಾರೆ. ಏನಿದೆ ಸಿಟ್ಟ?
ಬೆಕ್ಕು ಎಷ್ಟು ದಿನ ಆತು ನೋಡ್ರಿ ನಮ್ಮ ಮನ್ಯಾಗಿದ್ದ. ಈಗ ನೋಡ್ರಿ ಸ್ವಲ್ಪ ಕಾಡಿಸ್ತಾನವ ನಮ್ಮ ತಮ್ಮ. ಹ್ಞೂ ಹೆದರಿ ನನ್ನಂತೆಲ್ಲ ಹುಡುಗರಾತನ. ಮತ್ತು ಅದ್ರಾಗ ಬೇರೆ ಈಗ ಅವ್ನಿಗೆ ಸಿಟ್ಟು ಬಂತು, ಅಲ್ಲಿರೋ ಸಾಮಾನೆಲ್ಲ ಕೀಳಾಕತ್ತಾನ ಈಗ. ನೋಡ್ರಿ ಈಗ ಹೆಂಗೆ ಮಾಡ್ತಾನ ಅಂತ ಹೇಳಿ ಅವ ಎಷ್ಟು ಕಾಡಿಸ್ತಾನ ನಮ್ಮ ತಮ್ಮ. ಅಳು ಸ್ಟೇಜಿಗೆ ಬಂದಿರ್ತಾನವ ನಮ್ಮ ತಿಶು, ಆ ಥರ ಇರ್ತಾನ.
ಕೈ ಕೈ ಕಟ್ಟ.
ಸೊ ಹೀಗಾಗಿ ನೀವು ಎಲ್ಲಿ ಸ್ಕಿಪ್ ಮಾಡ್ದೆ ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ.
ಅಳ್ಳಾಡಕೋಬೇಡ.
ಹಾಯ್.
ಏ ಇಲ್ಲ. ಏ
ಎರಡು ದಿನ ಬಂದೇವಿ, ಹೆಂಗ್ ಮಾಡ್ತೀರಿ? ಮಾ ಅಂದ್ರೆ ಓಡಿ ಬರ್ಬೇಕು ಮಾಮ ಅಂತೇಳಿ.
ಏ ಏ ಅನ್ನವಲ್ಲ ನಾನೇ ಅಂತಂದು.
ಹಾಯ್ ಹೆದರ್ಸದ ಆತದ. ಹಾಯ್.
ಯಾರು?
ಅವ್ರ್ಯಾರು? ಕಲ್ಯಾಣಶ್ರೀ. ಹಾಯ್.
ಮಜ್ಜಿಗೆ ಕುಡ್ದಾನ ಈಗ ಅದ್ರಲ್ಲೆಲ್ಲ. ನೋಡ ನೋಡ.
ಯಾರು ಅಲ್ಲ ತ್ರಿಶೂಲ.
ಹಾಯ್ ಹಾಯ್.
ನೋಡಿ, ನೀವು ಇದನ್ನ ಹೋಗಿ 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 ಜೋರ ಒಯ್ಬೇಕು.
ಈಚೆ ಕಡೆ ಕಡೆಗ ತೆಗಿತೀನಿ. ಅವ್ನ್ ತಾನ ಆಗ್ಲೇ ಬಿಚ್ಕೊಂಡ ಬಿಚ್ಚಕ್ ಬಂತೆ. ಬಿಡಲ್ಲ, ಏನ ಇಲ್ಲ ಅದ್ರೊಳಗೆ ಸ್ವಲ್ಪ ಹುಡುಗನ ಇಬ್ರು ಅವ್ರ ನೀವು.
ಅಯ್ಯೋ, ಹೋತು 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 ಹೋತು.
ಹೇಳಿದ್ರೆ ಏನ್ ಕೇಳ್ತೀರಿ ನೀವು?
ಮೊದಲೇ ಓಡಾಡ್ಬಿಡ್ತಿತ್ತ, ಈಗೇನಿಲ್ಲ ಇಲ್ಲ ಅಲ್ಲಿ.
ಶಾನೆ ಆಯ್ತು. ಅವ್ರು ಯಾರಪ್ಪ? ಅಲ್ಲಿದಾರ ಹುಡುಗ. ಅರೆ, ಇಲ್ಲಿ ಕಾಣಕತ್ತೀನಿ ನೋಡಿ, ಅಲ್ಲಿ ಪಾಪ ಐತ್ ನನಗೆ. ಯಾರು?
ಇದೇನಿದೆ ಹಿಂಗಂತ
ಕೋಡ ನೀ ಅಳಸ್ಬೇಡ ನೀ. ಸರಿಯಾ ಆಟನ ನೋಟ ನೀ ಬರೀ ಅಂದ್ ಹೆಂಗ್ರ ಹಿಂಗ ಬರ್ತಿದ್ರು.
ನೋಡಿ ಇಲ್ಲಿ. ನಗಕತ್ತ ನಾವ, ನಗ್ಸಕತ್ತೆ ನಾನು.
ಹ್ಮ್.
ವಾ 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 ವಾ. ತಮ್ಮ, ಇಲ್ಲಿ ಬನ್ನಿ ಬನ್ನಿ, ಇಲ್ಲೇ ಬನ್ನಿ, ಒಂದು ಒಂದೇ ನಿಮಿಷ ಬನ್ನಿ. ಇಲ್ಲ ಇಲ್ಲ.
ನೀ ಅಳಸ್ಬೇಡ.
ಬನ್ನಿ
ಕಡಿಬೇಡ ಕಡಿಬೇಡ ಬಿಡಲ್ಲ.
ಬನ್ನಿ, ಇಲ್ಲೇ ಬಾ, ಇಲ್ಲೇ ಕುಂದ್ರ ಅಲ್ಲಿ. ಯಾರು?
ಹಾಡಚ್ಚಿ ಡ್ಯಾನ್ಸ್ ಮಾಡಿಸಿ ಏನಿಲ್ಲ.
ಡಿಂಗ್ ಚಕ್ ಡಿಂಗ್ ಚಕ್ ಡಿಂಗ್ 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 ಡಿಂಗ್.
ಏನೇನ್ ನೋಡ್ತಾನ ನೋಡಪ್ಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಹೊತ್ತು ಹರಟಿ ಎಲ್ಲ ಹೊಡೆದ್ವಿ. ಇನ್ನು ಸಾಯಂಕಾಲ ಆತು. ಹಂಗೆ ಒಂದು ಸ್ವಲ್ಪ ಕೆರೆ ನೋಡ್ಬೇಕು ಅನ್ನಿಸ್ತು ನನಗೆ. ನಮ್ಮ ಮನೆ ಅಂತಲ್ಲ ಐತಿ ಕೆರೆ, ದೂರ ಆಗೋದಿಲ್ಲ.
ಒಂಬತ್ತು ಸಾವಿರ ರೂಪಾಯಿ ಕೊಟ್ಟು ಇದು ಮಾಡ್ಸಿದ್ವಿ, ತಂದು ಹಾಕಿಸ್ಕೊಂಡೇವಿ.
ಈಗ ನಾನು ನಮ್ಮ ತಿಶು ಮತ್ತು ನಮ್ಮ ಮನೆ ಅಂತಲ್ಲಿರೋ ವೀರಮ್ಮ ಅಂತೇಳಿ
ಹಾಯ್ ಮಾಡ್ತಿಶು.
ಈಕಿನೂ ಇನ್ನೂ ಕಾಲೇಜ್ಗೆ ಹೋಗ್ತಾಳೆ.
ಹಾಯ್ ಮಾಡ.
ಆಕೆ ಕರ್ಕೊಂಡು ಆಕೆ ನಾನು ನಮ್ಮ ತಿಶು ಹೊಂಟಿದ್ವಿ. ಹಂಗೆ ಏನು ಖಾಲಿ ಹೋಗೋದು ಅಂತೇಳಿ ನಮ್ಮ ಮಮ್ಮಿ ನಮ್ಮ ಕೈಯಾಗ ಒಂದು ಸಣ್ಣ ಬಿಂದಿಗೆನ ಕೊಟ್ಟು ಕಳ್ಸ್ಯಾರ.
ನಮ್ ತಿಶು ನೀರಿಗೆ ಹೊಂಟಾನ ನೋಡ್ರಿ. ಗಾ ಇದು ಏನಿದೆ ಬಿಂದಿಗೆ ತಗೊಂಡು.
ಬರ್ರಿ ಈಗ ನಮ್ಮೂರ ಕೆರೆ ನೋಡೋಣಂತ, ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ.
ಎಷ್ಟು ದಿನ ಆಯ್ತು.
ನೋಡ್ರಿ, ಇದ ನೋಡ್ರಿ ನಮ್ಮೂರ ಕೆರೆ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಒಂದು ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಬಾತ್ಕೊಳಿದಾವ ನೋಡ್ಲ ತಿಶು ಅಲ್ಲಿ. ತಡಿ ಸಂಜೆ ಬರೋ ಮಟ. ಓಪನ್. ಸೂರ್ಯ ಮುಳಗಾತ. ತಿಶು, ನಮ್ಮೂರ್ ಕೆರೆ ನೋಡಿ ಏನು ಅನ್ಸಾತೈತಿ ನಿಮಗೆ? I Chini, ಅಲ್ಲಿ ಗಾಡಿ ಎಲ್ಲ ತಂದಾರಲ್ರಿ, ಅವ್ನು ನೋಡಾತನ. ಹೋಗುಣ ಅಲ್ಲಿ ಕೊಡ ತೊಗೊಂಡು ಹೋಗುಣ? ಎಲ್ಲತ್ತದ ಕೊಡ? ಬೂತರೋಣ. ನಮ್ಮ ಮಮ್ಮಿಯವರು ನಾವು ಹಂಗ ಖಾಲಿ ಹೋಗೋದೇನು, ಹಂಗ ಒಂದು ಕೊಡ ತೊಗೊಂಡು ಹೋಗ ಅಂತೇಳಿ ಒಂದು ಕೊಡ ಕೊಟ್ಟು ಕಳ್ಸ್ಯಾರ ನಮ್ಗೆ ಸಣ್ಣದ. ತೊಗೊಂಡು ಹೋಗ್ಬೇಕು ಈಗ ನೀರು. ಬರ್ರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಈಕಿ ವೀರಮ್ಮ ಅಂತೇಳಿ ನನ್ಕಿನ ಎರಡು ವರ್ಷ, ಒಂದು ವರ್ಷನ ಎರಡು ವರ್ಷ ಎರಡು ವರ್ಷ ಸಣ್ಣಕ್ಕಿದ್ರು ನನಗೆ ಫ್ರೆಂಡ್ ಇದ್ದಂಗೆ ಅದಾಳ ನೋಡ್ರಿ.
ನೋಡ್ರಿ ಇಲ್ಲೇ ಸಣ್ಣ ಬಿಂದಿ ಕೊಟ್ಟು ಕಳ್ಸ್ಯಾಳ ನಮ್ಮವ್ರ. ಅದ್ರ ನೀರು ತರ್ತೀನ ತಿಶು? ತರ್ತೀಯ? ಹಾಂ. ಏ ಅಪ್ಪು ಕೊಡ ಹೋತಂದ್ರೆ ಮುಗೀತ, ಅಲ್ಲೇ ಹೋಗ್ತದ ಕೊಡ. ಬಾ ನಂಟಿಗೆ ಬಾ. ಅಯ್ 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 ಅಂತ ನೋಡು. ಹಾಯ್ ತಿಶು, ನಮ್ಮ ತಿಶು ಫಸ್ಟ್ ಟೈಮ್ ನೋಡ್ರಿ ಕೆರೆ ನೋಡುದು. ನಾವಂಕರ ಸಣ್ಣಾರಿದ್ದಾಗ ನೋಡಿದ್ವಿ, ಮದುವೆ ಆಗಿಂದ ಇತ್ತ ಕಡೆ ಬಂದೇ ಇಲ್ಲ. ಹ್ಞೂ ಹ್ಞೂ ಅಂದ್ರೆ ಏನು ಹೇಳಿ?
ಹಾಯ್ ಫ್ರೆಂಡ್ಸ್, ಇವ್ರು ನಮ್ಮ ಅಕ್ಕ ನಯನ ಅಂತ. ಇವರು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ
ಚಲೋ ಚಲೋ ವಿಡಿಯೋ ಇರ್ತಾವೆ, ನೋಡ್ಕೊಡ್ರಿ, ಕಲ್ಕೊಡ್ರಿ.
Thank you.
Thank you.
ಈ ರಿಪೇರ್ ಮಾಡಾಕತ್ತಾರ ನೋಡ್ರಿ ನೀರಿನ ಗಾಡಿ. ಏನಾಗೈತ್ಲೋ? ನೀ ತಂದಿದ್ದ ಗಾಡಿನ ಯಾರ್ದು ಇದು?
ಅವ್ರ
ನಿಮ್ದ? ಹಾಯ್ ಮಾಡ, ಹಾಯ್ ಮಾಡ್ಲು, ವಿಡಿಯೋ ಮಾಡಾತೀನಿ. ಹ್ಞೂ ಹಳ್ಳಿ ಜೀವನ
ನೀರ್ ಎಷ್ಟು ಬಂದೈತ್ಲೋ ಸಂಜು?
ಓ
ಕೆರೆ ಹೊಡ್ಯಾಕತ್ತಿತ್ತಕ್ಕ.
ಒಡದ್ ಹೋಗಿತ್ತಂತಲ್ ಮತ್ ಮೊನ್ನೆ ನೀರು
ಇದ.
ಹೋಗತ್ತಲ್ಲ ಅದು ಅಲ್ಲ ಕಾಣವಲ್ಲ.
ಹೋಗೈತಲ್ಲ
ಇಷ್ಟ.
ಡ್ರಮ್ ಹೆಂಗೆ ನಿಂತಾವ ನೋಡಲ್ದ, ನಾವು ಸಣ್ಣಾರಿದ್ದಾಗ ಮುಳುಗಿದ್ವು.
ಒಳ್ಳೆ ಇದಕ್ಕೆ ಹಾಕ್ತಾರ ಅವನು.
ಜೂಮ್ ಮಾಡಿದನ ಡ್ರಮ್ ತೋರ್ಸು, ಅವನ್ ಡ್ರಮ್ ತೋರ್ಸು.
ಎಲ್ಲೈತಿ?
ಬಿಲ್ಲಿ ಏಟ್ ಆದ್ರ ತಿರುಗಿ ಬೀಳೋದು.
ಹ್ಞೂ
ನಮ್ಮೂರು ಕೆರೆ ಒಂದ್ ಕೆರೆ ಖಾಲಿಗೈತೆ ಅಂತ ಹೇಳ.
ಹ್ಞೂ ಒಂದು ಕೆರೆ ಖಾಲಿ ಆಗೈತಿ, ಅದ್ರಾಗ ಒಂದು ಸ್ವಲ್ಪ ನೀರು ಅದಾವು. ಇದಂಕ್ರ ಫುಲ್ ತುಂಬ ಹರ ಆತೈತಿ ನೋಡ್ರಿ ಇದು.
ಯೂಟ್ಯೂಬ್ಗೆ ಹಾಕೋದೀಗ.
ಹಗರ್ಕ ಹೋಗಪ್ಪ. ಮೊದ್ಲೇಕ್ ನಾವು ಸಣ್ಣಾರಿದ್ದ ಆ ಕೆರೆ ತರ್ತಿದ್ವಲ್ಲ ನೀರು, ಏನು ಈ ಕಡೆನಾ?
ಆ ಕೆರೆ.
ಆ ಕೆರೆನು. ಈ ಕೆರೆ ಖಾಲಿ ಆಗೈತಿ.
ಈ ಕೆರೆ.
ಈ ಕೆರೆ ಭಾಳ ಯೂಸ್ ಮಾಡಿಲ್ಲ ನಾವು, ಈಗ ಯೂಸ್ ಮಾಡಾತೇವೆ ನೋಡಿ. ಹೊಕ್ಕಿನ ನೀನ ನೀರು ತರ್ತೀನ? ಹಾಯ್ ಮಾಡೋಕ ಬಾ. ಕೋಳಿ ಎಲ್ಲಿ ಹೋದ್ವು ನೋಡು, ಆಗೇಲಿದ್ದು ಹೌದಿಲ್ಲ? ಎಲ್ಲಿದಾವು? ಓ ಅಲ್ಲಿ ದಂಡಿಗೆ ಅದಾವು. ಇದ್ರ ಆ ಕೆರೆಯಾಗ ಎಷ್ಟು ಕೂಡ ಹೋಗ್ಯಾವ ನಮ್ಮ, ಲೆಕ್ಕನೇ ಇಲ್ಲ.
ಅಯ್ಯೋ, ಲೆಕ್ಕನ ಇಲ್ಲಿ ಬೇಕಾವ.
ನಾನು ಫೀಲಿಂಗ್ ಕೊಡೋಣ ಹೋಗೈತಿದ
ಎದ್ರಾಗ್ಲ.
ಎದ್ರಾಗ ಹೋತ ಸ್ಟೀಲಿಂಗ್ ಕೂಡ.
ಇದ್ರಾಗ. ಹಿಂಗ ಹಿಂಗ ಹೊತ್ಕೊಂಡು ಹತ್ತ ನೋಡಾಕ್ತಿದ್ನಿ, ಅಲ್ಲಿ ಒಂದು ಕೊಡ ಹೊಂಟಿತ್ತು ಅರ್ಧ ಕೈ ಬಿಟ್ಟು ಬಿಟ್ಟಿದ್ ನಾನು.
ಅವಾಗ ನಮಗೆ ನೀರಿನ ಗಾಡಿ ಇಲ್ಲ ಏನಿಲ್ಲ, ಹೆಂಗೋ ಕಾಂಪಿಟೇಷನ್ ಮ್ಯಾಗ ಹೊತ್ಕೊಂಡು ತರ್ತಿದ್ವಿ ನೀರು. ಸಾಲಿ ಬಿಟ್ಟು ಕೂಡ್ಲೇನ ಓಡಿ ಬಂದಾರ ತೊಗೊಂಡು ಕೊಡಾನ ಹಿಡಿತಿದ್ವಿ.
ಎರಡೆರಡು ಕೊಡ ಹಿಡ್ಕೊಂಡು ನೀರು ತರ್ತಾರೆ. ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ. ಇನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ನಂಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ thank you, thank you so much.